Hello my dear students, welcome to my YouTube channel. ನನ್ನ ಹೆಸರು ಆಯಿಷಾ ದೊಡ್ಮನಿ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮ್ಮ ಮುಂಬರುವ ಎಕ್ಸಾಮ್ ಆದಂಥ ವಿಜ್ಞಾನ ಎಕ್ಸಾಮ್ ಇದೆಯಲ್ಲ ಎರಡನೇ ತಾರೀಕಿಗೆ ಏಪ್ರಿಲ್ ಎರಡಕ್ಕೆ, ಆ ಎಕ್ಸಾಮಿಗೆ ಇರುವಂತಹ ಇಂಪಾರ್ಟೆಂಟ್ ಪಾಸಿಂಗ್ ಪ್ಯಾಕೇಜನ್ನು ಹೇಳ್ತಾ ಇದ್ದೀನಿ, ಸರಿನಾ? ಮುಂದೆ ಯಾರೇ ಏನೇ ಓದೋದಿದ್ರೂ ಸಹಿತ ಫಸ್ಟ್ ಏನು ಮಾಡಬೇಕು, ನೀವು ಈ ಪಾಸಿಂಗ್ ಪ್ಯಾಕೇಜನ್ನು ಓದ್ಕೊಂಡು ಅದಾದಮೇಲೆ ಮುಂದಿನ ಏನೇನು ಓದೋದಿದೆಯಲ್ಲ ಅದನ್ನು ಓದಬೇಕು. ಯಾಕಂತಂದರೆ ನಮ್ಮ ವಿಜ್ಞಾನದಲ್ಲಿ ಏನಾಗುತ್ತೆ, ಎಲ್ಲ ಅಪ್ಲಿಕೇಶನ್ ಲೆವೆಲ್, ಆಲ್ಮೋಸ್ಟ್ ಅಪ್ಲಿಕೇಶನ್ ಲೆವೆಲೆಲ್ಲ ಕ್ವಶನ್ಸನ್ನು ಕೇಳ್ತಾರೆ. ಅದಕ್ಕೋಸ್ಕರ ನಾವೇನು ಮಾಡ್ಕೋಬೇಕು ಗೊತ್ತಾ, ಫಸ್ಟು ಬೇಸಿಕ್ಕಾಗಿ ಏನಿದೆಯಪ್ಪ ಅದನ್ನಷ್ಟು ಅಭ್ಯಾಸ ಮಾಡಿಕೊಂಡು ಅದಾದಮೇಲೆ ಮುಂದಿನ ಹಂತಕ್ಕೆ ಹೋಗಬೇಕಾಗತ್ತೆ, ಸರಿನಾ? ಬನ್ನಿ ಈಗ ಸ್ಟಾರ್ಟ್ ಮಾಡೋಣ. ನೋಡ್ರಿ ಏನನ್ನ ಕಲಿತಾ ಇದ್ದೀವಿ ಅಂತ ಹೇಳಿ. ಫಸ್ಟು ವಿಜ್ಞಾನ ಪಾಸಿಂಗ್ ಪ್ಯಾಕೇಜ್ ಎಷ್ಟು ಅಂಕಗಳಿಗೆ ಹೇಳ್ತಾ ಇದ್ದೀವಪ್ಪ, ಮೂವತ್ತು ಅಂಕಗಳಿಗೆ ಹೇಳ್ತಾ ಇದ್ದೀವಿ, ಸರಿನಾ? ಇದರಲ್ಲಿ ಏನಾಗ್ತಾ ಇದೆ ನಿಮಗೆ ಆಲ್ರೆಡಿ ಗೊತ್ತಿದೆ. ವಿಜ್ಞಾನ ಅಂದಮೇಲೆ ಅದರಲ್ಲಿ ಮೂರು ವಿಭಾಗಗಳನ್ನು ಮಾಡಿರ್ತಾರೆ, ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರ, ಸರಿನಾ? ಯಾವ್ಯಾವ ಪಾಠಗಳಿಗೆ ಯಾವ್ಯಾವ ಅಂಕಗಳು ವಿಭಜನೆ ಆಗಿದೆ ಅನ್ನೋದನ್ನು ಫಸ್ಟ್ ನೋಡಿ ಆಮೇಲೆ ಮುಂದಿಂದಕ್ಕೆ ಹೋಗೋಣ, ಓಕೆನಾ? ನೋಡ್ತಾ ಹೋಗ್ರಿ. ಏನು ಫಸ್ಟ್ ಒನ್ನು ಯಾವುದು, ಭೌತಶಾಸ್ತ್ರಕ್ಕೆ ಸಂಬಂಧಪಟ್ಟಿರೋದು. ಭೌತಶಾಸ್ತ್ರದ ಆಲ್ರೆಡಿ ಎಷ್ಟು ಪಾಠ ಇದೆ ಅಂತ ನಿಮಗೆ ಗೊತ್ತಿದೆ ಅಲ್ವಾ? ನೋಡ್ರಿ, ಫಸ್ಟ್ ಒನ್ನು ಬೆಳಕು, ಸರಿನಾ? ಬೆಳಕು ಅಂದರೆ ಎಷ್ಟು ಚಾಪ್ಟರ್ ಇದೆ? ಏಳು ಅಂಕಗಳನ್ನು ಹೊಂದಿದೆ. ನೆಕ್ಸ್ಟು ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತು ಅಂತೇಳಿ, ಅದಕ್ಕೆ ಎಷ್ಟು ಅಂಕಗಳನ್ನು ಕೊಟ್ಟಿದ್ದಾರೆ? ಆರು. ನೆಕ್ಸ್ಟ್ ಬರೋದು ಯಾವುದು? ವಿದ್ಯುತ್ ಶಕ್ತಿ, ಅದರಲ್ಲೆಷ್ಟು? ಎಂಟು. ನೆಕ್ಸ್ಟು ವಿದ್ಯುತ್ ಕಾಂತೀಯ ಪ್ರೇರಣೆ ಅನ್ನುವಂಥ ಪಾಠ ಇದೆ, ಅದಕ್ಕೆ ಆರು ಅಂಕಗಳು. ಈ ಅಂಕಗಳು ಏನು ಬರೆದಿದ್ದೀನಲ್ಲ ಅದನ್ನು ನಾನು ಏನು ಮಾಡಿದ್ದೀನಿ ಅಂತಂದರೆ ನಿಮ್ಮ ನಾಲ್ಕು ಮಾದರಿ ಪ್ರಶ್ನೆ ಪತ್ರಿಕೆ ಮತ್ತು ಒಂದು ರಾಜ್ಯ ಮಟ್ಟದ ಪ್ರಶ್ನೆ ಪತ್ರಿಕೆ ಇದೆಯಲ್ಲ ಅದನ್ನು ಅನಾಲಿಸಿಸ್ ಮಾಡಿ ಬಿಟ್ಟು ಇದನ್ನು ಬರೆದಿರುವಂಥದ್ದು. ನಿಮ್ಮ ಆ್ಯನ್ಯುವಲ್ ಎಕ್ಸಾಮಿಗೆ ಬೆಳಕು ಪಾಠಕ್ಕೆ ಏಳು ಮಾರ್ಕ್ಸೇ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಏನಾಗ್ಬೋದು, ಒಂದ್ಸಲ ಆರು ಆಗ್ಬೋದು, ಇಲ್ಲ ಒಂದೊಂದ್ಸಲ ಎಂಟು ಆಗ್ಬೋದು, ಈ ಥರ ಆಗಬಹುದು, ಸರಿನಾ? ಟೋಟಲ್ ಆಗಿ ಭೌತಶಾಸ್ತ್ರದಲ್ಲೇ ಬರುವಂಥದ್ದು ಇಪ್ಪತ್ತೇಳು ಅಂಕಗಳು. ಓಕೆ, ನೆಕ್ಸ್ಟ್ ಬರೋದು ಯಾವುದು ಅಂತ ಚೆಕ್ ಮಾಡೋಣ. ನೆಕ್ಸ್ಟ್ ನೋಡ್ರಿ ರಸಾಯನಶಾಸ್ತ್ರ. ರಸಾಯನಶಾಸ್ತ್ರದ ನೋಡಿ ರಾಸಾಯನಿಕ ಸಮೀಕರಣಗಳು, ಇದಕ್ಕೆ ಎಷ್ಟು ಅಂಕ ಇದೆಯಪ್ಪ? ಐದು. ಆಮ್ಲ ಮತ್ತು ಪ್ರತ್ಯಾಮ್ಲಗಳು ಆರು ಅಂಕಗಳನ್ನು ಹೊಂದಿದೆ. ಲೋಹ ಮತ್ತು ಅಲೋಹಗಳು ಏಳು ಅಂಕ. ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು ಏಳು ಅಂಕ. ಟೋಟಲ್ ಆಗಿ ನಮಗಿರೋದು ಇಪ್ಪತ್ತೈದು ಅಂಕ. ಇದ್ರಲ್ಲಿ ಬೇಕಾದರೆ ಮಾರ್ಕ್ಸ್ ಎಕ್ಸ್ಚೇಂಜ್ ಆಗ್ಬೋದು. ಹೇಳಿದ್ದೆಲ್ಲ ಇಲ್ಲಿ ಏಳೇ ಬರಬೇಕು ಅಂತ ಹೇಳಿಲ್ಲ, ಎಂಟು ಬರ್ಬೋದು, ಇಲ್ಲಾಂದ್ರೆ ಆರು ಸಹಿತ ಬರ್ಬೋದು. ನೆಕ್ಸ್ಟ್ ಇರೋದು ಯಾವುದು? ಜೀವಶಾಸ್ತ್ರ. ಅದರಲ್ಲಿ ಟೋಟಲ್ ಆಗಿ ಬರುವಂಥದ್ದು ಇಪ್ಪತ್ತೆಂಟು ಅಂಕಗಳು. ಓಕೆನಾ? ಸರಿ, ಈಗ ಮುಂದಿದ್ದನ್ನು ನೋಡ್ತಾ ಬರೋಣ ಯಾವ್ಯಾವುದು ಇಂಪಾರ್ಟೆಂಟ್ ಕ್ವಶನ್ಸ್ ಅಂತ ಹೇಳಿ. ಓಕೆ, ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ವಿಜ್ಞಾನ ವಿಷಯದಲ್ಲಿ ಚಿತ್ರಗಳು ಬಹಳಷ್ಟು ಅಂಕಗಳನ್ನು ಹೊಂದಿವೆ. ಎಲ್ಲ ಸ್ಕೂಲಲ್ಲೂ ಆಗಿರ್ಬೋದು, ಯಾವುದೇ ಸೈನ್ಸ್ ಟೀಚರು ಆಗಿರ್ಬೋದು, ಅವ್ರೇನು ಮಾಡ್ತಾರೆ ಹೇಳ್ರಿ, ಫಸ್ಟು ಎಲ್ಲ ಮಕ್ಕಳಿಗೂ ಚಿತ್ರಗಳನ್ನು ಪ್ರಾಕ್ಟೀಸ್ ಮಾಡ್ತಾರೆ, ಸರಿನಾ? ಅದೇ ರೀತಿ ಫಸ್ಟು ನೀವು ಯಾವ್ಯಾವ ಚಿತ್ರಗಳನ್ನು ನೋಡ್ತಾ ಹೋಗಬೇಕು ಅನ್ನೋದನ್ನು ಹೇಳ್ತೀನಿ, ನೋಡ್ತಾ ಹೋಗಿರಂತೆ, ಸರಿನಾ? ಚಿತ್ರಗಳು ನೋಡಿ ಟೋಟಲಾಗಿ ಎಷ್ಟು ಮಾರ್ಕ್ಸ್ ಕೊಟ್ಟಿದ್ದಾರೆ ಇದರಲ್ಲಿ? ಹನ್ನೆರಡು ಮಾರ್ಕ್ಸಿನ ಚಿತ್ರಗಳಿರ್ತವೆ. ಒಂದನೇದು ಭೌತಶಾಸ್ತ್ರ, ಅದರಲ್ಲಿ ಪೀನ ಮಸೂರ ಮತ್ತು ನಿಮ್ನ ದರ್ಪಣ ಅನ್ನುವಂಥದ್ದು, ಸರಿನಾ? ಪೀನ ಮಸೂರ ನಾನು ಇಲ್ಲಿ ನಾಲ್ಕು ಸಲ ಬರುತ್ತೆ ಅಂತ ಬರೆದಿದ್ದೀನಿ. ಯಾಕೆ ಹೇಳ್ರಿ?
ಈಗ ನಾನು ಮಾದರಿ ಪ್ರಶ್ನೆ ಪತ್ರಿಕೆ ನಾಲ್ಕಿದೆಯಲ್ಲ, ಮತ್ತು ರಾಜ್ಯ ಮಟ್ಟದ್ದು ಪೂರ್ವ ಸಿದ್ಧತಾ ಪರೀಕ್ಷೆ ಇತ್ತಲ್ಲ, ಅದನ್ನು ಅನಾಲಿಸಿಸ್ ಮಾಡಿದಾಗ ಪೀನ ಮಸೂರದ ರೇಖಾಚಿತ್ರ ಏನಿತ್ತಲ್ಲ ಅದನ್ನು ನಾಲ್ಕು ಸಲ ಕೇಳಿದ್ದಾರೆ. ಅಂದರೆ ಈ ಆ್ಯನ್ವಲಲ್ಲಿ ಅದನ್ನು ಕೇಳುವಂಥ ಚಾನ್ಸಸ್ ಬಹಳ ಇದೆ. ವೆರಿ ವೆರಿ ಇಂಪಾರ್ಟೆಂಟ್ ಅಂತ ನೀವು ಬರ್ಕೋಬೋದು, ಓಕೆನಾ. ನೆಕ್ಸ್ಟು ನಿಮ್ನ ದರ್ಪಣ, ಈ ಐದು ಪ್ರಶ್ನೆ ಪತ್ರಿಕೆಯಲ್ಲಿ ಇದನ್ನು ಒಂದು ಸಲ ಕೇಳಿದ್ದಾರೆ. ಈಗ ಮ್ಯಾಕ್ಸಿಮಮ್ ಇದನ್ನೇ ಕೇಳಿದ್ದೀನಿ, ಇದನ್ನು ಕೇಳಬಹುದಲ್ಲ ಈ ಸಲ ಅಂಥೇಳಿ ಡೌಟಲ್ಲಿ ಇದನ್ನು ಬೇಕಾದ್ರೆ ಓದ್ಕೋಬೇಕು, ಇದನ್ನು ಓದ್ಕೊಳ್ಳೇಬೇಕಾಗತ್ತೆ. ಇದು ಎರಡೂ ಇಂಪಾರ್ಟೆಂಟ್, ಓದ್ಕೋಬೇಕಾಗತ್ತೆ, ಸರಿನಾ. ನೆಕ್ಸ್ಟ್ ಬರೋದು ಯಾವುದು? ಬೆಳಕಿನ ಪುನರ್ ಸಂಯೋಜನೆ ಅಂತ ಹೇಳಿ ಅದನ್ನು ಸಹಿತ ಓದ್ಕೋಬೇಕು, ಸರಿ. ನೆಕ್ಸ್ಟ್ ಬರೋದು ಯಾವುದು? ನೇರ ವಾಹಕ ತಂತಿಯ ಸುತ್ತ ಕಾಂತಕ್ಷೇತ್ರ, ಇದು ಒಂದು ಓದ್ಕೋಬೇಕಾಗತ್ತೆ, ಸರಿನಾ. ನೆಕ್ಸ್ಟ್ ಇರೋದು ಸರಣಿ, ಸಮಾಂತರ ಮತ್ತು ಸರಳ ವಿದ್ಯುನ್ಮಂಡಲ. ಇದನ್ನೆಲ್ಲ ಏನು ಮಾಡಬೇಕು? ಪ್ರಾಕ್ಟೀಸ್ ಬಿಡಿಸಿ ಬಿಡಿಸಿ ಪ್ರಾಕ್ಟೀಸ್ ಮಾಡಬೇಕು. ಸರಳ ಸರಣಿ ವಿದ್ಯುತ್ ಮಂಡಲ, ಸಮಾಂತರ ಮತ್ತು ಸರಳ ವಿದ್ಯುನ್ ಮಂಡಲ, ಇದನ್ನೆಲ್ಲ ಪ್ರಾಕ್ಟೀಸ್ ಮಾಡಬೇಕು, ಓಕೆನಾ. ನೆಕ್ಸ್ಟ್ ಇರೋದು ಮಂಡಲ ಸಂಕೇತ. ಮಂಡಲ ಸಂಕೇತ ಅಂದರೆ ಯಾವ್ದಾದ್ರು ಒಂದು ಮಂಡಲ ರೆಡಿ ಮಾಡಬೇಕಾದ್ರೆ ಅದರೊಳಗೆ ಕೆಲವೊಂದು ಸಂಕೇತಗಳನ್ನು ಹಾಕಿ ಬಿಡಿಸಿರ್ತಾರೆ. ಯಾವ ಥರದ್ದು ಉದಾಹರಣೆಗಳನ್ನು ನೋಡಿ. ಒಂದಿಲ್ಲಿ ಬದಲಾಯಿಸಬಲ್ಲ ರೋಧ, ಈ ಥರ ಇದನ್ನ ಡ್ರಾಯಿಂಗನ್ನು ಕೊಟ್ಟಿರ್ತಾರೆ, ಇದೇನು ಅಂತ ಹೇಳಿ ಬರೀಬೇಕು. ಇಲ್ಲ ಅಂದರೆ ಇದರ ಹೆಸರನ್ನ ಕೊಟ್ಟಿರ್ತಾರೆ, ಬದಲಾಯಿಸಬಲ್ಲ ರೋಧವನ್ನು ಬಿಡಿಸಿರಿ ಅಂತೇಳಿ. ಆವಾಗ ಈ ಚಿತ್ರವನ್ನು ನೀವು ಬಿಡಿಸ್ಬೇಕಾಗುತ್ತೆ. ಇದನ್ನು ಒನ್ ಮಾರ್ಕ್ಸಿಗೋಸ್ಕರ ಅವ್ರು ಫಿಕ್ಸ್ ಕೇಳೇ ಕೇಳ್ತಾರೆ, ಯಾವ್ದಾದ್ರು ಒಂದಾರು ಕೇಳ್ತಾರೆ. ನಾ ಇಲ್ಲಿ ಒಂದು ನಾಲ್ಕು ಬರೆದಿದ್ದೀನಿ ಅಷ್ಟೇ, ಹಾಂ, ನೀವೆಲ್ಲನೂ ಓದ್ಕೋಬೇಕಾಗತ್ತೆ. ವಿದ್ಯುತ್ ಕೋಶ ಈ ಥರ ಬಿಡಿಸ್ಬೇಕು, ಮುಚ್ಚಿದ ಮತ್ತು ತೆರೆದ ಪ್ಲಕ್ಕಿ ಅಂತ ಹೇಳಿ ಬಿಡಿಸ್ಬೇಕು. ನೆಕ್ಸ್ಟ್ ಇರೋದು ಯಾವುದು? ಸೇರ್ಪಡೆ ಇಲ್ಲದ ದಾಟಿದ ತಂತಿಗಳು, ಈ ಥರದ್ದೆಲ್ಲ ಪ್ರಾಕ್ಟೀಸ್ ಮಾಡಬೇಕು. ಇನ್ನೂ ಸುಮಾರಷ್ಟಿದೆ, ಸರಿನಾ, ಅದನ್ನೆಲ್ಲ ಪ್ರಾಕ್ಟೀಸ್ ಮಾಡಬೇಕು. ಈಗ ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಬರೋದು ರಸಾಯನಶಾಸ್ತ್ರದ ಪ್ರಶ್ನೆಗಳು. ಯಾವ್ಯಾವ ಚಿತ್ರಗಳನ್ನು ಕೊಟ್ಟಿದ್ದಾರೆ ನೋಡ್ರಿ. ಫಸ್ಟ್ ಒನ್ನು ಸತುವಿನ ಜೊತೆ ಆಮ್ಲದ ವರ್ತನೆ ಅಂತ ಹೇಳಿ, ಯಾವ್ಯಾವುದು? ಝೆಡ್ ಎನ್ ಜಿಂಕ್ ಮತ್ತು H two S O four ಜೊತೆ, ಓಕೆನಾ. ನೆಕ್ಸ್ಟ್ ಲೋಹದ ಮೇಲೆ ಹಬೆಯ ವರ್ತನೆ ಯಾವುದು ಅಂತ ಹೇಳಿ ನೋಡ್ರಿ. ಇದು ಎರಡರಲ್ಲಿ ಯಾವುದಾದ್ರೂ ಒಂದು ಚಿತ್ರ ಅಂತೂ ಕನ್ಫರ್ಮ್ ಆಗಿ ಕೊಟ್ಟೆ ಕೊಡ್ತಾರೆ, ಎರಡನ್ನು ಒಂದು ಪ್ರಾಕ್ಟೀಸ್ ಮಾಡ್ಕೊಳ್ಳೇಬೇಕು ನೀವು, ಆಯ್ತಾ. ನೆಕ್ಸ್ಟ್ ಬರೋದು ತಾಮ್ರದ ಶುದ್ಧೀಕರಣ ಅಂತ ಹೇಳಿ, ಇದನ್ನು ಸಹಿತ ಪ್ರಾಕ್ಟೀಸ್ ಮಾಡಬೇಕು, ಓಕೆ. ನೆಕ್ಸ್ಟ್ ಇರೋದು ನೀರಿನ ವಿದ್ಯುತ್ ವಿಭಜನೆ. ಇದರಲ್ಲಿ ಚಿತ್ರಾಧಾರಿತ ಪ್ರಶ್ನೆಯನ್ನ ಕೇಳ್ತಾರೆ. ಏನಪ್ಪ ಇದು ಚಿತ್ರಾಧಾರಿತ ಪ್ರಶ್ನೆ ಅಂದರೆ? ಅಂದರೆ ಫಸ್ಟ್ ಅವ್ರು ಏನು ಮಾಡ್ತಾರೆ, ಚಿತ್ರವನ್ನ ಕೊಟ್ಟಿರ್ತಾರೆ, ಚಿತ್ರವನ್ನ ಆಧಾರವಾಗಿಟ್ಕೊಂಡು ಯಾವುದಾದ್ರೂ ಒಂದು ಪ್ರಶ್ನೆಯನ್ನ ಕೇಳ್ತಾರೆ, ಸರಿನಾ. ಯಾವ ಥರ ಇರುತ್ತಪ್ಪ ಆ ಥರ ಪ್ರಶ್ನೆ? ಇಲ್ಲಿ ನೋಡ್ರಿ ಯಾವ ಥರ ಇರುತ್ತೆ ಅಂತ ಹೇಳಿ. ಫಸ್ಟ್ ಒನ್ನು, ಕ್ಯಾಥೋಡ್ನಲ್ಲಿ ಸಂಗ್ರಹವಾಗುವ ಅನಿಲ ಯಾವುದು? ಈ ಚಿತ್ರವೆಲ್ಲ ಬಿಡಿಸ್ಬೇಕಾದ್ರೆ ಅದರಲ್ಲಿ ಎರಡು ರಾಡ್ಗಳು ಕಾಣಿಸ್ಬೋದು ನಿಮಗೆ. ಒಂದೇದು ಕ್ಯಾಥೋಡ್, ಎರಡನೇದು ಆ್ಯನೋಡ್ ಅಂತ ಹೇಳಿ. ಆ ಕ್ಯಾಥೋಡ್ನಲ್ಲಿ ಸಂಗ್ರಹವಾಗುವ ಅನಿಲ ಯಾವುದು ಅನ್ನೋದು ಆ ಥರ ಕ್ವಶನ್ಸು ಕೇಳ್ಬೋದು. ಇಲ್ಲ ಅಂತಂದರೆ ಈ ಥರದ್ದು ಆ್ಯನೋಡ್ನಲ್ಲಿ ಸಂಗ್ರಹವಾಗುವ ಅನಿಲ ಯಾವುದು ಅಂತ ಹೇಳಿ ಕೇಳ್ಬೋದು. ಈ ಥರ ಕ್ವಶನ್ಸನ್ನು ಅದನ್ನು ಚಿತ್ರಾಧಾರಿತ ಪ್ರಶ್ನೆ, ಚಿತ್ರವನ್ನು ಅವರೇ ಕೊಟ್ಟು ಅದರ ಮುಖಾಂತರ ಒಂದು ಪ್ರಶ್ನೆಯನ್ನು ಕೇಳೋದು. ಇದರ ಯಾವುದ್ರಲ್ಲಿ ಕೇಳ್ತಾರೆ? ನೀರಿನ ವಿದ್ಯುತ್ ವಿಭಜನೆ ಅನ್ನುವಂಥ ಇದರಲ್ಲಿ ಕೇಳ್ತಾರೆ. ಆ ಚಿತ್ರದಲ್ಲಿ ಆ ಥರ ಕ್ವಶನ್ಸನ್ನು ಕೇಳ್ತಾರೆ, ಓಕೆನಾ. ನೆಕ್ಸ್ಟ್ ನೋಡ್ರಿ ಜೀವಶಾಸ್ತ್ರ. ಜೀವಶಾಸ್ತ್ರದಲ್ಲಿ ಏನೇನು ಕೊಡ್ತಾರೆ ಇಂಪಾರ್ಟೆಂಟ್ ನೋಡಿ. ಹೃದಯ, ಈ ಹೃದಯವನ್ನು ಓದ್ಕೋಬೇಕು, ಅದರ ಭಾಗಗಳನ್ನು ಗುರುತಿಸೋದಂತೂ ಇಂಪಾರ್ಟೆಂಟಾಗಿ ಬೇಕಾಗಬೇಕು, ಸರಿನಾ? ನೆಕ್ಸ್ಟು ಮೆದುಳು. ಮಿದುಳು ಇದು ಇಷ್ಟೊತ್ತಿಗಾಗಲೇ ನೀವು ಬಿಡಿಸೋದು ಪ್ರಾಕ್ಟೀಸ್ ಮಾಡಿರ್ತೀರಿ, ಇನ್ನೊಂದು ಸಲ ಬಿಡಿಸಿ ಟ್ರೈ ಮಾಡಿ ನೋಡಿದೆ, ಓಕೆನಾ? ನೆಕ್ಸ್ಟು ಶಲಾಕಾಗ್ರದ ಮೇಲೆ ಪರಾಗದ ಮೊಳೆಯುವಿಕೆ, ಇದನ್ನು ಸಹಿತ ಇಂಪಾರ್ಟೆಂಟ್ ಇದೆ, ಬಿಡಿಸಿ. ನೆಕ್ಸ್ಟು ತೆರೆದ ಮತ್ತು ಮುಚ್ಚಿದ ಪತ್ರರಂಧ್ರ, ಸರಿನಾ? ಇದನ್ನು ಸಹಿತ ಪ್ರಾಕ್ಟೀಸ್ ಮಾಡಬೇಕು. ನೆಕ್ಸ್ಟು ನೆಫ್ರಾನ್, ಇದಂತೂ ಆಲ್ಮೋಸ್ಟ್ ಪ್ರಾಕ್ಟೀಸ್ ಮಾಡಿದ್ದೀರಾ ಮತ್ತು ಈ ಕ್ವಶನ್ಸು ಸುಮಾರು ಸಲ ಬಂದಿದೆ, ಓಕೆನಾ? ಇದು ಯಾವುದನ್ನು ಇಗ್ನೋರ್ ಮಾಡಬೇಡಿ, ಅಷ್ಟನ್ನು ಸಹಿತ ಓದ್ಕೋಬೇಕಾಗತ್ತೆ, ಓಕೆನಾ? ಫಸ್ಟ್ ಬೇಸಿಕ್ ಆಗಿ ಇದಿಷ್ಟು ಚಿತ್ರಗಳನ್ನು ಪ್ರಾಕ್ಟೀಸ್ ಮಾಡಿ, ಆಮೇಲೆ ಎಕ್ಸ್ಟ್ರಾ ಯಾವ್ದಾದ್ರು ಇದ್ದರೆ ಅದನ್ನು ಆಮೇಲೆ ಪ್ರಾಕ್ಟೀಸ್ ಮಾಡಿ, ಓಕೆನಾ? ಸರಿ, ನೆಕ್ಸ್ಟ್ ಏನಿದೆ ಅಂತ ನೋಡ್ತಾ ಹೋಗೋಣ. ನಿಯಮಗಳು ಅಂತ ಬರ್ತಾ ಹೋಗುತ್ತೆ ನೋಡ್ರಿ. ನಿಮಗೆ ಸುಮಾರಷ್ಟು ನಿಯಮಗಳು ಬರಬಹುದು. ಒಂದನೇದು ಓಮ್ನ ನಿಯಮ, ಇದನ್ನು ಪ್ರಾಕ್ಟೀಸ್ ಮಾಡಬೇಕು. ಏನಪ್ಪ ಓಮ್ನ ನಿಯಮ ನೋಡ್ರಿ, ಸ್ಥಿರ ತಾಪದಲ್ಲಿ ವಾಹಕದ ನಡುವಿನ ವಿಭವಾಂತರವು ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿದೆ ಅಂತ ಹೇಳಿ. ಈಗ ಅಕಸ್ಮಾತಾಗಿ ಸುಮಾರಷ್ಟು ನಿಯಮಗಳಿದ್ದಾವೆ ನಿಮಗೆ, ಹೆಚ್ಚು ಕಡಿಮೆ ಏಳು ನಿಯಮ ಏನೋ ಇದೆ, ಸರಿನಾ? ಅದನ್ನು ಎಕ್ಸಾಮಿಗೆ ಇಂಪಾರ್ಟೆಂಟ್ ಆಗಿ ಓದ್ಕೊಳ್ಳೇಬೇಕು, ಸರಿ? ಇದನ್ನು ಎರಡು ಮಾರ್ಕ್ಸ್ಗೆ ಕೇಳ್ತಾರೆ, ಓಕೆ? ಏಳರಲ್ಲಿ ಯಾವ್ದಾದ್ರು ಒಂದನ್ನು ಕೇಳಬಹುದು ಎರಡು ಮಾರ್ಕ್ಸಿಗೆ, ಓಕೆನಾ? ಇದನ್ನು ಇಂಪಾರ್ಟೆಂಟಾಗಿ ನೀವು ಓದಲೇಬೇಕು. ಈಗ ನೋಡ್ರಿ, ಏಳಂತೂ ಓದಿರ್ತೀರ, ಏಳರಲ್ಲಿ ಏನಾದರೂ ಅಕಸ್ಮಾತ್ ಮರ್ತು ಹೋಯ್ತಪ್ಪ, ಯಾವುದೋ ಒಂದು ನಿಯಮಕ್ಕೆ ಯಾವುದೋ ಒಂದು ನಿಯಮ ತಂದು ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರಿ, ಅಲ್ಲಿ ಎಕ್ಸಾಮ್ ಟೈಮಲ್ಲಿ ಒಂದೊಂದ್ಸಲ ಕನ್ಫ್ಯೂಷನಲ್ಲಿ ಹಾಗೆ ಆಗುತ್ತೆ. ಆ ಟೈಮಲ್ಲಿ ಏನು ಮಾಡ್ರಿ, ನಿಮಗೆ ಆ ನಿಯಮದ ಕೆಳಗೆ ಒಂದು ಗಣಿತೀಯ ಒಂದು ಇಕ್ವೇಷನನ್ನು ಕೊಟ್ಟಿರ್ತಾರೆ, ಸರಿ? ಗಣಿತೀಯ ಸೂತ್ರ ಅಂತ ಹೇಳಿ ಒಂದು ಕೊಟ್ಟಿರ್ತಾರೆ, ಅದನ್ನು ಸಹಿತ ಬರೆದ್ರು ನಿಮಗೆ ಒಂದು ಮಾರ್ಕ್ಸು. ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡ್ರಿ, ಏನು ಹೇಳ್ರಿ, ಓಮ್ನ ನಿಯಮ ಏನು ಹೇಳ್ತಾ ಇದೆ, ಸ್ಥಿರ ತಾಪದಲ್ಲಿ ವಾಹಕದ ನಡುವಿನ ವಿಭವಾಂತರ, ಇಲ್ಲಿ ವಿ ಕೊಟ್ಟಿದ್ದಾರಲ್ಲ ಅದು ವಿಭವಾಂತರ ಅಂತ ಹೇಳಿ. ವಿಭವಾಂತರವು ವಿದ್ಯುತ್ ಪ್ರವಾಹ, ಇಲ್ಲಿ ಐ ಕೊಟ್ಟಿದ್ದಾರಲ್ಲ ಅದು ವಿದ್ಯುತ್ ಪ್ರವಾಹ. ವಿಭವಾಂತರವು ವಿದ್ಯುತ್ ಪ್ರವಾಹಕ್ಕೆ ಯಾವ ಅನುಪಾತದಲ್ಲಿದೆ, ನೇರ. ಈ ಥರ ಹಾಕಿರ್ತಾರಲ್ಲ, ಇದೇನರ್ಥ, ಅನುಪಾತ ಅಂತ ಹೇಳಿ ಅರ್ಥ. ಇದು ಮೇಲ್ಗಡೆ ಬರೆದ್ರೆ ನೇರ ಅನುಪಾತ. ಅದೇ ಏನಾದರೂ ವಿ ಒಂದು ಭಾಗಿಸು ಐ ಅಂತ ಏನಾದ್ರು ಬರೆದಿದ್ರೆ ಅದು ವಿಲೋಮ ಅನುಪಾತ ಅಂತ ಹೇಳಿ ಆಗ್ತಿತ್ತು, ಸರಿನಾ? ಇದಲ್ಲ ಮತ್ತೆ ಹಾ ನಿಮ್ಗೆ ಹೇಳಲಿಕ್ಕೋಸ್ಕರ ಬರೆದೆ ಅಷ್ಟೇ. ವಿ ಡೈರೆಕ್ಟ್ಲಿ ಪ್ರಪೋರ್ಷನ್ ಅಂದರೆ ನೇರ ಅನುಪಾತ ಯಾವುದಕ್ಕಿದೆ, ವಿದ್ಯುತ್ ಪ್ರವಾಹಕ್ಕೆ. ಇದಿಷ್ಟನ್ನೇ ಬರೆದ್ರೂ ಸಹಿತ ನಿಮಗೆ ಒಂದು ಅಂಕಗಳು ಸಿಗ್ತವೆ. ಎಲ್ಲರೂ ಕನ್ಫ್ಯೂಷನ್ ಆಗ್ತಾ ಇದ್ರೆ ಮಾತ್ರ ಈ ಥರ ಗಣಿತೀಯ ಸೂತ್ರಗಳನ್ನು ಪ್ರಾಕ್ಟೀಸ್ ಮಾಡ್ಕೊಳ್ರಿ ಅಂತ ಹೇಳಿದ್ದು. ಇದಿಷ್ಟೇ ಪ್ರಾಕ್ಟೀಸ್ ಮಾಡ್ಕೊಂಡು ಬಿಡಬೇಡ್ರಿ, ಇದನ್ನು ಸಹಿತ ಅರ್ಥ ಮಾಡಿಕೊಂಡು ಪ್ರಾಕ್ಟೀಸ್ ಮಾಡಿರಿ, ಓಕೆನಾ? ನೆಕ್ಸ್ಟ್ ಬರೋ ನಿಯಮ ಯಾವುದಪ್ಪ, ಜೌಲ್ನ ನಿಯಮ, ಸರಿನಾ? ಅದರಲ್ಲೂ ಸಹಿತ ಏನಾದರೂ ಸೆಂಟೆನ್ಸ್ ಏನಾದ್ರು ಹೆವಿ ಅನ್ನಿಸ್ತು, ದೊಡ್ಡ ಅನ್ನಿಸ್ತು ಅಂತಂದರೆ ನೀವು ಇಕ್ವೇಷನ್ ಮೂಲಕ ಈಸಿಯಾಗಿ ನೆನ್ಪಿಟ್ಕೋಬೋದು. H equal to I square R T ಅಂತ ಹೇಳಿ. ಏನು ಇದು, ಹೀಟ್ ಅಂದರೆ ಉಷ್ಣ. ಉಷ್ಣವು ಯಾವುದು, ವಿದ್ಯುತ್ ಪ್ರವಾಹದ ವರ್ಗ ಮತ್ತು ರೋಧ ಮತ್ತು ಕಾಲಕ್ಕೆ ಏನಾಗಿದೆ, ಈಕ್ವಲ್ ಟು ಅಂದರೆ ನೇರ ಅನುಪಾತದಲ್ಲಿದೆ ಅಂತೇಳಿ ಅರ್ಥ, ಓಕೆನಾ? ಏನರ್ಥ, ನೇರ ಅನುಪಾತದಲ್ಲಿದೆ. ಇದು ಇಕ್ವೇಷನ್ ಮೂಲಕನ ನೀವೇನು ಮಾಡಬಹುದು, ಇದು ಸೆಂಟೆನ್ಸನ್ನು ಬರಿಬಹುದು, ವ್ಯಾಖ್ಯೆಯನ್ನು ಆರಾಮ್ಸೆ ಬರಿಬಹುದು. ಅದಕ್ಕೋಸ್ಕರ ಇದನ್ನು ನೆನ್ಪಿಟ್ಕೋಬೇಡಿ, ಸರಿನಾ? ಹಾಂ, ಯಾವುದು? ಉಷ್ಣವು ವಿಭ ಸಾರಿ ವಿದ್ಯುತ್ ಪ್ರವಾಹದ ವರ್ಗಕ್ಕೆ ಮತ್ತು ರೋಧಕ್ಕೆ ಮತ್ತು ಕಾಲಕ್ಕೆ ಏನಾಗಿದೆ? ನೇರ ಅನುಪಾತದಲ್ಲಿದೆ. ಈ ಥರ ಈ ಕ್ವೆಶನ್ನ ನೆನಪಿಟ್ಟು ಆರಾಮ್ಸೆ ನೀವೇನು ಮಾಡ್ಬೋದು, ನಿಯಮವನ್ನು ಸಹಿತ ಬರಿಬಹುದು, ಸರಿನಾ? ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ಯಾವ ನಿಯಮ ಕೊಟ್ಟಿದ್ದಾರೆ? ಪ್ರತಿಫಲನದ ನಿಯಮಗಳು. ಸರಿ, ಪ್ರತಿಫಲನದ ಎರಡು ನಿಯಮಗಳಿದಾವೆ. ಚಿತ್ರದ ಮುಖಾಂತರ ಎಲ್ಲಾ ನಿಯಮಗಳನ್ನ ಈಸಿಯಾಗಿ ನೆನ್ಪಿಟ್ಕೋಬಹುದು. ಸೊ ಒಂದು ಚಿತ್ರ ಬಿಡಿಸ್ರಿ, ಆರಾಮಾಗಿ ಅದನ್ನ ನೆನ್ಪಿಟ್ಕೋಬಿಡ್ರಿ, ಓಕೆನಾ? ಸರಿ, ನೆಕ್ಸ್ಟ್ ವಕ್ರೀಭವನದ ನಿಯಮ. ವಕ್ರೀಭವನದ ನಿಯಮದಲ್ಲಿ ಇಂಪಾರ್ಟೆಂಟ್ ಆಗಿ ಒಂದು ನಿಯಮ ಇದೆ. ಏನಪ್ಪಾ? Sine I divided by sine R equal to ಏನರ್ಥ? ಕೆ ಅಂದ್ರೆ ಕಾನ್ಸ್ಟಂಟ್, ಸ್ಥಿರಾಂಕ. Sine I divided by sine R ಯಾವ್ದಕ್ಕೆ ಸಮ ಆಗುತ್ತೆ? ಸ್ಥಿರಾಂಕಕ್ಕೆ ಸಮ. ಇದು ಸ್ನೆಲ್ಸ್ ಲಾ. ಇದು ಇಂಪಾರ್ಟೆಂಟ್ ಆಗಿ ಬೇಕಾಗಿರೋದು ನಿಮಗೆ. ವಕ್ರೀಭವನ ನಿಯಮದಲ್ಲಿ ಇದನ್ನು ಕೇಳ್ತಾರೆ, ಓಕೆನಾ? ಸರಿ, ನೆಕ್ಸ್ಟ್ ಇರೋದು ನೋಡ್ರಿ, ಫ್ಲೆಮಿಂಗನ ಎಡಗೈ ನಿಯಮ. ಈ ಫ್ಲೆಮಿಂಗನ ಎಡಗೈ ನಿಯಮವನ್ನೇ ಏನಂತ ಕರೀತಾರೆ? ಮೋಟಾರ್ ನಿಯಮ ಅಂತ ಹೇಳಿ ಕರೀತಾರೆ, ಓಕೆನಾ? ನೆಕ್ಸ್ಟ್ ಇರೋದು ಯಾವುದು? ಬಲಗೈ ಹಿಡಕಟ್ಟು ನಿಯಮ. ಈ ನಿಯಮನೂ ಸಹಿತ ನೀವೇನ್ ಮಾಡಬೇಕು? ಓದಬೇಕು. ಸರಿ, ಸಾರಿ, ಏಳು ನಿಯಮಗಳಂತ ಹೇಳ್ತಾ ಇದೆ, ಇಲ್ಲಿ ಒಂದು ರೆಡ್ಯೂಸ್ ಆಗಿದೆ ನೋಡ್ರಿ. ಆರೇ ನಿಯಮಗಳಿದಾವೆ. ನಿಯಮಗಳನ್ನ ಯಾವ ರೀತಿ ನೆನ್ಪಿಟ್ಕೋಬೇಕು ಅಂತಾನೂ ಹೇಳಿದ್ದೀನಿ. ಸಿಂಪಲ್ ಆಗಿ ಏನ್ ಮಾಡ್ಬೇಕು ಹೇಳ್ರಿ, ಎಲ್ಲ ಇದೆಲ್ಲ ಮರ್ತ್ ಹೋಯ್ತು ಅಂತ ಅಂದ್ರೂ ಸಹಿತ ಸಿಂಪಲ್ ಆಗಿ ಇದಿಷ್ಟನ್ನಾದ್ರೂ ನೆನ್ಪಿಟ್ಕೋಬೇಕು. ಡೈರೆಕ್ಟಾಗಿ ಬರಿಬೋದಲ್ಲ. ವಿ ಅಂದ್ರೆ ವಿಭವಾಂತರ, ಐ ಅಂದ್ರೆ ವಿದ್ಯುತ್ ಪ್ರವಾಹ, ವಿಭವಾಂತರವು ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿದೆ ಅಂತ ಬರೆದ್ರೆ ಆಯ್ತು ಅಷ್ಟೇ. ಇಲ್ಲೂ ಸಹಿತ ಅದೇ ರೀತಿ ಆಗುತ್ತೆ. ಉಷ್ಣವು ವಿದ್ಯುತ್ ಪ್ರವಾಹದ ವರ್ಗಕ್ಕೆ ಮತ್ತೆ ರೋಧಕ್ಕೆ ಮತ್ತು ಕಾಲಕ್ಕೆ ನೇರ ಅನುಪಾತದಲ್ಲಿದೆ. ಇಷ್ಟು ಬರೆದ್ರು ಜೌಲ್ನ ನಿಯಮ ಸಾಕಾಗುತ್ತೆ, ಸರಿನಾ? ಪ್ರತಿಫಲನದ ಎರಡು ನಿಯಮಗಳಿದಾವೆ, ಎರಡೂ ನಿಯಮ ಈಸಿ ಇದೆ. ಯಾವ ರೀತಿ ನೆನ್ಪಿಟ್ಕೋಬೇಕಪ್ಪ? ಒಂದು ಚಿತ್ರ ಹಾಕ್ಬಿಡ್ರಿ, ಸರಿನಾ? ಹಾ, ಒಂದು ಈ ಥರ ಇದೊಂದು ಸಮತಲ ಅಂತ ಹೇಳಿ ಅನ್ಕೊಳ್ರಿ. ಒಂದು ಪತನ ಕಿರಣ ಬಂದು ಬೀಳುತ್ತೆ, ಆಮೇಲೆ ಇಲ್ಲಿದ್ದ ಇಲ್ಲಿ ಬೀಳುತ್ತಲ್ಲ ಈ ಬಿಂದುವನ್ನ ಪತನ ಸಾರಿ ಬಿಂದು ಅಂತ ಕರೀತಾರೆ. ಇಲ್ಲಿಂದ ಮತ್ತೆ ಈ ಕಡೆ ಹೋಗುತ್ತೆ. ಈ ಬಾಣದ ಗುರುತು ಇಂಪಾರ್ಟೆಂಟ್ ಇದರಲ್ಲಿ, ಹಾ ಹಾಕ್ಲೇಬೇಕು. ಈ ಥರ ಹೋಗೋದಕ್ಕೆ ಏನಂತ ಕರೀತಾರೆ? ಪ್ರತಿಫಲನ ಕಿರಣ ಅಂತ ಹೇಳಿ ಕರೀತಾರೆ, ಸರಿನಾ? ಹಾ, ಈ ಥರ ಒಂದು ಡಯಾಗ್ರಾಮ್ ಹಾಕ್ರಿ, ಅದನ್ನ ನೆನ್ಪಿಟ್ಕೋಬೇಡ್ರಿ ನಿಯಮಗಳನ್ನು. ನೆಕ್ಸ್ಟ್ ವಕ್ರೀಭವನದ್ದು ಸಹಿತ ಎರಡು ನಿಯಮ ಇದೆ. ಅದರಲ್ಲಿ ಒಂದೇ ಅದರಲ್ಲಿ ಸ್ನೆಲ್ಸ್ ಲಾ ಅಂದ್ರೆ ಸ್ನೆಲ್ಸ್ ನಿಯಮ ಅಂತ, ಅದನ್ನು ತುಂಬ ಇಂಪಾರ್ಟೆಂಟು ಇದು, ಅದನ್ನು ನೆನ್ಪಿಟ್ಕೋಬೇಕು, ಓಕೆನಾ? ಫ್ಲೆಮಿಂಗನ ಎಡಗೈ ನಿಯಮ, ಎಡಗೈಯಲ್ಲಿ ಎಡಗೈನ ಸಹಾಯದಿಂದನೇ ಸಹಿತ ಇದನ್ನು ನೆನ್ಪಿಟ್ಕೋಬೇಕು ನಿಯಮವನ್ನು, ಓಕೆನಾ? ಹಾಂ, ನೆಕ್ಸ್ಟು ಬಲಗೈ ಹಿಡಕಟ್ಟು ನಿಯಮ, ಇದನ್ನು ಸಹಿತ ನೆನ್ಪಿಟ್ಕೋಬೇಕು. ಆ ನಿಯಮಗಳನ್ನು ಕರೆಕ್ಟಾಗಿ ಓದಿ ಅಭ್ಯಾಸ ಮಾಡ್ಕೊಂಡ್ರಿ ಅಂತಂದರೆ ಎರಡು ಅಂಕಗಳು ಫಿಕ್ಸ್ ಆಗಿ ಬರುತ್ತೆ. ಕನ್ಫ್ಯೂಸ್ ಮಾತ್ರ ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡ್ರಿ, ಓಕೆನಾ? ನೆಕ್ಸ್ಟ್ ಇರೋದು ಯಾವುದು ಅಂತ ನೋಡೋಣ, ಚೆಕ್ಕರ್ ಬೋರ್ಡ್. ಚೆಕ್ಕರ್ ಬೋರ್ಡ್ ತುಂಬ ಈಸಿಯಾಗಿರುತ್ತೆ, ಒಂದ್ಸಲ ಕ್ಲಿಯರಾಗಿ ನೋಡ್ಕೊಬಿಟ್ರಿ. ಅದಕ್ಕೆ ಮೂರು ಅಂಕಗಳು ಫಿಕ್ಸ್ ಆಗಿ ಕೊಡ್ತಾರೆ. ಚೆಕ್ಕರ್ ಬೋರ್ಡ್ ಹಾಕೋದಂತೂ ತುಂಬಾ ಈಸಿ ಈ ಚೆಕ್ಕರ್ ಬೋರ್ಡ್ನ, ಓಕೆನಾ? ಸರಿ, ನೆಕ್ಸ್ಟ್ ಯಾವುದು ನೋಡೋಣ, ಇಂಪಾರ್ಟೆಂಟ್ ಕ್ವಶನ್ಸ್. ಯಾವುದಪ್ಪ ಇಂಪಾರ್ಟೆಂಟ್ ಕ್ವಶನ್ಸು? ಹಾಂ, ಈಗ ನಿಯಮಗಳು ನೋಡಿದ್ವಿ, ನೆಕ್ಸ್ಟ್ ಯಾವ್ದು ನೋಡಿದ್ವಿ, ಚಿತ್ರಗಳು ಯಾವ್ಯಾವ್ದು ಅರ್ಥ ಮಾಡ್ಕೋಬೇಕು ನೋಡಿದ್ವಿ, ಚೆಕ್ಕರ್ ಬೋರ್ಡ್ನ ನೋಡಿದ್ವಿ. ಆಮೇಲೆ ಇದಾದಮೇಲೆ ಒಂದು ಸುಮಾರಷ್ಟು ಇಂಪಾರ್ಟೆಂಟ್ ಕ್ವಶನ್ ಇದೆ, ಇದೆಲ್ಲ ಓದಾದ್ಮೇಲೆ ಮುಂದಿಂದಕ್ಕೆ ಹೋಗ್ಬೇಕು ನೀವು, ಓಕೆನಾ?
ಒಂದೇದು ನೋಡ್ರಿ, ದೃಷ್ಟಿದೋಷ ಕಾರಣ ಮತ್ತು ಪರಿಹಾರ. ದೃಷ್ಟಿದೋಷ ಯಾವ್ಯಾವ ದೃಷ್ಟಿದೋಷ ಇದೆಯಪ್ಪ ನೋಡ್ತಾ ಹೋಗ್ರಿ. ಒಂದೇದು ಯಾವುದು? ಸಮೀಪ ದೃಷ್ಟಿದೋಷ. ಎರಡನೇದು ದೂರ ದೃಷ್ಟಿದೋಷ. ಮೂರನೇದು ಪ್ರಿಸ್ಬಯೋಪಿಯಾ ಮತ್ತೆ ಕ್ಯಾಟರಾಕ್ಟ್ ಅಂತ ಹೇಳಿ, ಸರಿನಾ? ಇದಕ್ಕೆಲ್ಲ ಏನೇನು ಕಾರಣ ಆಗುತ್ತೆ, ಏನೇನು ಪರಿಹಾರ, ಯಾವ ಮಸೂರವನ್ನು ಯೂಸ್ ಮಾಡಿದ್ರಾಗತ್ತೆ, ಯಾವ ಮಸೂರವನ್ನು ಯೂಸ್ ಮಾಡಿದ್ರೆ ಸಮೀಪ ದೃಷ್ಟಿ ದೋಷವನ್ನು ಕಡಿಮೆ ಮಾಡಬಹುದು, ದೂರದೃಷ್ಟಿ ದೋಷವನ್ನು ಕಡಿಮೆ ಮಾಡಬಹುದು, ಪ್ರಿಸ್ಬಯೋಪಿಯಾ ಹೋಗಬೇಕು ಅಂದರೆ ಏನು ಮಾಡಬೇಕು, ಕ್ಯಾಟ್ರಾಕ್ಟ್ ಅಂದರೆ ಏನು, ಅದಕ್ಕೆ ಕಾರಣ ಏನು, ಯಾಕೆ ಬರುತ್ತೆ, ಇದೆಲ್ಲವನ್ನ ನಾಲ್ಕಲ್ಲೂ ಹೋದರೆ ಒಂದಾದರೂ ಬಂದೇ ಬರುತ್ತೆ, ಓಕೆನಾ? ಈ ಥರದ್ರೆಲ್ಲ ಅಪ್ಲಿಕೇಶನ್ ಕ್ವಶನ್ ಹಾಕ ಹಾಕ್ತಾರೆ, ಅರ್ಥ ಮಾಡಿಕೊಂಡು ನೀವು ಮಾಡಿದ್ರೆ ಸಾಕು, ಓಕೆನಾ? ನೆಕ್ಸ್ಟ್ ಬರೋದು ನೋಡ್ರಿ, ಸಸ್ಯ ಮತ್ತು ಪ್ರಾಣಿಗಳ ಹಾರ್ಮೋನು ಅಂತ ಹೇಳಿ, ಸರಿನಾ? ಯಾವ್ಯಾವ ಹಾರ್ಮೋನಿಂದ ಕಾರ್ ಯಾವ್ಯಾವ ಹಾರ್ಮೋನ್ ಇದೆ ಅನ್ನೋದನ್ನ ಫಸ್ಟ್ ನೋಡ್ಕೋಬೇಕು. ಅದ್ರಲ್ಲಿ ಏನು ನೋಡ್ಕೋಬೇಕು, ಸಸ್ಯ ಹಾರ್ಮೋನ್ ಏನು ಕಾರ್ಯ ಮಾಡುತ್ತೆ, ಪ್ರಾಣಿಗಳ ಹಾರ್ಮೋನ್ನ ಕಾರ್ಯ ಏನು, ಇದನ್ನೆಲ್ಲ ನೋಡ್ಕೋಬೇಕು, ಓಕೆನಾ? ಫಸ್ಟ್ ನೋಡ್ತಾ ಹೋಗ್ಲಿ. ನಾ ಹೇಳ್ದೆ ಲೈಕ್ ಜಸ್ಟು ಹಾರ್ಮೋನುಗಳ ಕಾರ್ಯಗಳು ಅಂಥೇಳಿ, ಯಾವ್ಯಾವ ಹಾರ್ಮೋನ್ ಇದೆ ನೋಡಿಕೊಂಡು ಹಾರ್ಮೋನ್ಗಳ ಕಾರ್ಯವನ್ನು ನೀವೇನು ಮಾಡ್ಕೋಬೇಕು, ಫಸ್ಟು ಓದ್ಕೋಬೇಕು. ನೋಡ್ತಾ ಹೋಗಿ ಏನೇನಿದೆ, ಸಸ್ಯಗಳ ಬೆಳವಣಿಗೆಗೆ ಉತ್ತೇಜಿಸುವ ಹಾರ್ಮೋನ್ಗಳಾದ, ಅಂದರೆ ಸಸ್ಯಗಳ ಬೆಳವಣಿಗೆ, ಸಸ್ಯ ಹೇಗೆ ಬೆಳವಣಿಗೆ ಆಗಬೇಕು, ಯಾವ ರೀತಿ ಆಗಬೇಕು, ಅದಕ್ಕೆ ಏನೇನು ಹೆಲ್ಪ್ ಬೇಕು, ಅದನ್ನೆಲ್ಲ ಕೆಲವೊಂದಿಷ್ಟು ಹಾರ್ಮೋನ್ಗಳು ಮಾಡ್ತವೆ. ಅದು ಯಾವ್ಯಾವುದು ಅಂತ ನೋಡ್ರಿ. ಒಂದೇದು ಆಕ್ಸಿನ್. ಆಕ್ಸಿನ್ ಅನ್ನೋ ಹಾರ್ಮೋನಿಂದ ಅದ್ರ ಕಾರ್ಯ ಏನು, ಅದೇನು ಕೆಲಸ ಮಾಡುತ್ತೆ, ಯಾವ ರೀತಿ ಹೆಲ್ಪ್ ಮಾಡುತ್ತೆ. ಮತ್ತೊಂದು ಯಾವುದು ಜಿಬ್ಬರ್ಲಿನ್, ಮತ್ತೊಂದು ಯಾವುದು ಸೈಟೋಕ್ಯಾನಿನ್ ಅಂತ ಹೇಳಿ. ಇದು ಮೂರರದ್ದು ಸಹಿತ ಏನು ನೋಡ್ಕೋಬೇಕು, ಕಾರ್ಯಗಳನ್ನು ನೀವು ನೋಡ್ಕೋಬೇಕಾಗತ್ತೆ, ಸರಿನಾ? ಈಗ ನೆಕ್ಸ್ಟು ಸಸ್ಯ ಹಾರ್ಮೋನು ಅನ್ನೋದನ್ನು ನೋಡಿದ್ರಲ್ವಾ. ಈಗ ಪ್ರಾಣಿ ಹಾರ್ಮೋನು ನೋಡ್ರಿ ಏನೇನು ಬೇಕು ಅಂತ ಹೇಳಿ ನೋಡ್ರಿ. ಪಾ ಪ್ರಾಣಿ ಹಾರ್ಮೋನು ಜನನ ಗ್ರಂಥಿಗಳು, ಟೆಸ್ಟೋಸ್ಟಿರಾನ್ ಮತ್ತು ಈಸ್ಟ್ರೋಜನ್ ಏನೇನು ಕಾರ್ಯ ಮಾಡುತ್ತೆ, ಯಾವ್ಯಾವ ರೀತಿ ಪ್ರಾಣಿ ಹಾರ್ಮೋನ್ಗಳಿಗೆ ಅದನ್ನು ಹೆಲ್ಪ್ ಮಾಡುತ್ತೆ ಅನ್ನೋದನ್ನೆಲ್ಲ ಓದ್ಕೋಬೇಕು, ಸರಿನಾ? ನೆಕ್ಸ್ಟು ಇನ್ಸುಲಿನ್ ಹಾರ್ಮೋನ್ ಮತ್ತು ಹೈಡ್ರಾಕ್ಸಿನ್ ಹಾರ್ಮೋನ್ ಇವುಗಳ ಕಾರ್ಯ ಏನು, ಏನು ಹೆಲ್ಪ್ ಮಾಡುತ್ತೆ ಇದು ಪ್ರಾಣಿ ಪ್ರಾಣಿಗಳಿಗೆ ಅನ್ನೋದನ್ನು ನೀವು ನೋಡ್ಕೋಬೇಕಾಗತ್ತೆ, ಓಕೆನಾ? ನೆಕ್ಸ್ಟು ಕಾರ್ಯ ಮತ್ತು ಕೊರತೆಯಿಂದ ರೋಗ ಬರುವ ರೋಗಗಳಾವುವು ಅಂದರೆ ಇನ್ಸುಲಿನ್ ಹಾರ್ಮೋನ್ ಕಡಿಮೆ ಆಗಿಬಿಟ್ರೆ ಯಾವ ರೀತಿ ರೋಗಗಳು ಬರ್ತವೆ, ಇದ್ರ ಕಾರ್ಯ ಏನು, ಹಾಗಾದರೆ ಯಾವ ರೀತಿ ಹೆಲ್ಪ್ ಮಾಡ್ತಾ ಇದೆ ನಮಗದು, ಅದನ್ನೆಲ್ಲ ನೋಡ್ಕೋಬೇಕು. ಹೈಡ್ರಾಕ್ಸಿನ್ ಹಾರ್ಮೋನು ಸಹಿತ ಸೇಮ್, ಇದ್ರ ಕೊರತೆ ಆದರೆ ಯಾವ ರೀತಿ ರೋಗ ಬರುತ್ತೆ, ಏನಕ್ಕೆ ಅದು ಇದೆ ನಮ್ಮ ಬಾಡಿಯಲ್ಲಿ, ಅದು ಯಾಕೆ ಬರುತ್ತೆ ಅನ್ನೋದನ್ನೆಲ್ಲ ತಿಳ್ಕೊಳ್ಬೇಕಾಗತ್ತೆ, ಸರಿನಾ? ಇದೆಲ್ಲ ಇಂಪಾರ್ಟೆಂಟ್ ಆಗಿ ಬೇಕಾಗಿರೋದು, ಸರಿ. ನೆಕ್ಸ್ಟ್ ನೋಡ್ರಿ, ಎರಡು ಮಾರ್ಕ್ಸಿಗೆ ಈ ಕ್ವಶನಲ್ಲಂತೂ ಇಂಪಾರ್ಟೆಂಟ್ ಆಗಿ ಬರುವಂಥದ್ದು ಲವಣಗಳು. ಲವಣಗಳ ಸಾಮಾನ್ಯ ಹೆಸರು ಯಾವುದು, ರಾಸಾಯನಿಕ ಹೆಸರು ಯಾವುದು, ಸೂತ್ರ ಮತ್ತು ಉಪಯೋಗ ಏನು ಅಂಥೇಳಿ ನಾವು ಓದ್ಕೊಳ್ಳೇಬೇಕಾಗತ್ತೆ, ಸರಿನಾ? ಉದಾಹರಣೆಗೆ ಯಾವುದೋ ಒಂದು ನೋಡೋಣ, ಬ್ಲೀಚಿಂಗ್ ಪೌಡರ್ ಅಂತೇಳಿ, ಸರಿನಾ? ಏನಂತ ಕರೀತಾರೆ ಇದರ ರಾಸಾಯನಿಕ ಹೆಸರು? ಕ್ಯಾಲ್ಶಿಯಂ ಆಕ್ಸಿಕ್ಲೋರೈಡ್. ಸಾಮಾನ್ಯ ಹೆಸರು ಬ್ಲೀಚಿಂಗ್ ಪೌಡರ್ ಆಯಿತು, ರಾಸಾಯನಿಕ ಹೆಸರು ಏನಾಗುತ್ತೆ? Calcium oxychloride. ಸೂತ್ರ ಏನು ನೋಡ್ರಿ, C A O C L two. ಏನಕ್ಕೆ ಉಪಯೋಗಿಸ್ತಾರಪ್ಪ ಇದನ್ನ? ಕ್ರಿಮಿನಾಶಕವಾಗಿ ಬಳಸುತ್ತಾರೆ. ಮತ್ತೊಂದು ಯಾವುದು? ಕ್ಲೋರೋಫಾರ್ಮ್ ತಯಾರಿಕೆಯಲ್ಲಿ ಬಳಸುತ್ತಾರೆ. ಈ ಥರ ಎಲ್ಲಾನು ನಿಮಗೆ ಗೊತ್ತಿರೋ ಬ್ಲೀಚಿಂಗ್ ಪೌಡರ್ ರಾಸಾಯನಿಕ ಹೆಸರೇನು, ಸೂತ್ರ ಏನು, ಅದರ ಉಪಯೋಗ ಏನು, ಇದಿಷ್ಟನ್ನು ನಿಮಗೆ ಗೊತ್ತಿರುತ್ತೆ. ಉದಾಹರಣೆಗೆ ಮತ್ತೊಂದು ಯಾವ್ಯಾವ್ದು ನೋಡ್ಕೋಬೇಕಪ್ಪ, ನಾನಂತೂ ಬ್ಲೀಚಿಂಗ್ ಪೌಡರ್ ಅಂತ ಹೇಳಿದೆ, ನೀವು ಯಾವ್ಯಾವ್ದನ್ನು ನೋಡ್ಕೋಬೇಕು ನೋಡ್ರಿ. ಸೋಡಿಯಂ ಕಾರ್ಬೋನೇಟಿನ್ ನೋಡ್ಕೋಬೇಕು, ಸೋಡಿಯಂ ಬೈಕಾರ್ಬೋನೇಟ್ ನೋಡ್ಕೋಬೇಕು, ಪ್ಲಾಸ್ಟರ್ ಆಫ್ ಪ್ಯಾರಿಸ್ ನೋಡ್ಕೋಬೇಕು. ಇದನ್ನು ಕ್ವಶನ್ಸ್ ಕ್ವಶನ್ ಪೇಪರ್ ಎಲ್ಲ ಸುಮಾರು ಸಲ ಬಂದಿರೋ ಕ್ವಶನ್. ಹಾಂ, ಇದು ನೆಕ್ಸ್ಟ್ ಇರೋದು ನೋಡ್ರಿ ಯಾವುದು, ಅಯಾನಿಕ್ ಸಂಯುಕ್ತ ಎಂದರೇನು, ಗುಣಗಳು ಯಾವುವು, ಅದನ್ನೆಲ್ಲ ನೋಡ್ಕೋಬೇಕಾಗುತ್ತೆ. ಏನು ನೋಡ್ಕೋಬೇಕು, ಯಾವ ರೀತಿ ಕ್ವಶನ್ಸ್ ಕೇಳ್ತಾರೆ ನೋಡ್ರಿ. ಅಯಾನಿಕ್ ಸಂಯುಕ್ತಗಳು ಘನ ಸ್ಥಿತಿಯಲ್ಲಿ ವಿದ್ಯುತ್ ಅವಾಹಕ, ಆದರೆ ದ್ರವಿತ ಸ್ಥಿತಿಯಲ್ಲಿ ಅವು ವಾಹಕವಾಗಿವೆ, ಕಾರಣ ತಿಳಿಸಿ. ಈ ಥರ ಕ್ವಶನ್ಸನ್ನು ಕೇಳ್ತಾನೆ. ಇದು ಯಾವಾಗ ಆನ್ಸರ್ ಮಾಡ್ಬೋದು ನೀವು? ಆ ಅಯಾನಿಕ್ ಸಂಯುಕ್ತಗಳ ಗುಣಗಳೇನಾದರೂ ನಿಮಗೆ ಗೊತ್ತಿದ್ದರೆ ಆವಾಗ ಏನು ಮಾಡ್ಬೋದು ನೋಡ್ರಿ, ಇದಕ್ಕೆ ಡೈರೆಕ್ಟಾಗಿ ನೀವು ಉತ್ತರವನ್ನು ಬರಿಬಹುದು. ಆನ್ಸರ್ ಸೇಮ್ ಇರುತ್ತೆ, ನೀವೇನು ಮಾಡಬೇಕಾಗತ್ತೆ, ಒಂಚೂರು ಟ್ವಿಸ್ಟ್ ಆಗಿ ಅವ್ರು ಕ್ವಶನ್ ಕೊಟ್ಟಿರ್ತಾರೆ, ನಾವು ಅದೇ ಆನ್ಸರ್ನ ಬರೆದ್ರೆ ಆಯಿತು. ಯಾವ ರೀತಿ ಅದರ ಗುಣ ನಮಗೆ ಗೊತ್ತಿದ್ರೆ ಇದಕ್ಕೆ ಈಸಿಯಾಗಿ ನಾವು ಆನ್ಸರ್ನ ಬರಿತೀವಿ. ಓಕೆನಾ? ಸರಿ, ನೆಕ್ಸ್ಟು ಅಯಾನಿಕ್ ಸಂಯುಕ್ತಗಳ ಭೌತ ಗುಣಗಳ ಬಗ್ಗೆ ಗೊತ್ತಿರಬೇಕು. ಓಕೆನಾ? ನೆಕ್ಸ್ಟು ಅಯಾನಿಕ್ ಸಂಯುಕ್ತ ಎಂದರೇನು ಅನ್ನೋದು ಸಹಿತ ನಿಮ್ಗೆ ಏನಾಗಿರ್ಬೇಕಾಗತ್ತೆ, ಗೊತ್ತಿರಬೇಕಾಗತ್ತೆ. ಓಕೆನಾ? ನೆಕ್ಸ್ಟ್ ನೋಡ್ಕೊಳ್ರಿ, ಐದನೇದು ಗರ್ಭ ನಿರೋಧಕತೆ ತಡೆಗಟ್ಟುವ ವಿಧಾನಗಳು ಯಾವ್ಯಾವುದು, ಏನೇನು ಗರ್ಭ ನಿರೋಧಕತೆ ಅದನ್ನು ಹೇಗೆ ತಡೆಗಟ್ಟಬೇಕು ಅನ್ನೋದನ್ನು ನೋಡ್ಕೋಬೇಕು. ನೆಕ್ಸ್ಟ್ ನೋಡ್ರಿ, alkyne, alkene, alka alkane sorry alkane, alkene, ಅಲ್ಕೈನ್ಗಳ ಅಣುಸೂತ್ರ, ರಚನಾ ಸೂತ್ರ ಮತ್ತು ಚುಕ್ಕಿ ಚಿತ್ರಗಳು. ಇದು ಮೇ ಬಿ ಓದಿದ್ದೀರಾ ಅನ್ಸುತ್ತೆ, ಮತ್ತೊಂದ್ಸಲ ಕ್ಲಿಯರ್ ಆಗಿ ನೋಡ್ಕೊಂಬಿಡ್ರಿ, ಸರಿನಾ? ಅಲ್ಕೇನ್, ಅಲ್ಕೀನ್, ಅಲ್ಕೈನ್ ಇದರ ಅಣುಸೂತ್ರನೂ ನೋಡ್ಕೋಬೇಕು, ರಚನಾ ಸೂತ್ರನೂ ನೋಡ್ಕೋಬೇಕು, ಮತ್ತು ಚುಕ್ಕಿ ಚಿತ್ರಗಳು. ಅಂದರೆ ಏನಪ್ಪ, ಸಿ ಎನ್ ನೋಡಿರ್ಬೋದು ಹೌದಲ್ಲ ನೀವು, ಏನು C N H two N ಇದು, ಆಮೇಲೆ C N H two N plus two ಈ ಥರ ಎಲ್ಲ ಇದೆಯಲ್ಲ ಇದು, ಸರಿನಾ? ಇದನ್ನೆಲ್ಲ ನೋಡ್ಕೋಬೇಕು. ಮತ್ತು ಕ್ರಿಯಾ ಗುಂಪುಗಳು ಎಂದರೇನು ಅದನ್ನು ನೋಡ್ಕೋಬೇಕು. ಸಮಾಂಗತೆ ಮತ್ತು ಎಸ್ಟರೀಕರಣ ಇದನ್ನೆಲ್ಲ ಏನು ಮಾಡಬೇಕಾಗತ್ತೆ, ನೋಡ್ಕೋಬೇಕಾಗತ್ತೆ, ಸರಿನಾ? ಮತ್ತು ಎಸ್ಟರೀಕರಣದಲ್ಲಿ ನೋಡಿ ಎಥನಾಲ್ ಕ್ರಿಯೆಗಳು, ಎಥನಾಲ್ನ ಕ್ರಿಯೆಗಳು, ಎಥನೋಯಿಕ್ ಆಮ್ಲದ ಕ್ರಿಯೆಗಳು, ಸಾಬೂನೀಕರಣ, ಇದು ಮೂರರಲ್ಲಿ ಎರಡು ಮಾರ್ಕ್ಸಿಂದ ಒಂದು ಕ್ವಶನ್ ಫಿಕ್ಸ್ ಆಗಿರುತ್ತೆ, ಸರಿನಾ? ಇದನ್ನು ನೀವು ಏನು ಮಾಡ್ಕೋಬೇಕು, ಕ್ಲಿಯರ್ ಆಗಿ ಇದು ಮೂರರಲ್ಲಿ ಯಾವ ಎಲ್ಲ ಮೂರನ್ನು ನೋಡ್ಕೋಬೇಕಾಗುತ್ತೆ. ಓಕೆನಾ? ಎರಡು ಮಾರ್ಕ್ಸ್ ಇದು ಯಾವ್ದು ಕೊಡ್ತಾರೆ ಅಂತ ಹೇಳಕ್ಕೆ ಬರಲ್ಲ. ಸಾಬೂನೀಕರಣ ಕೊಟ್ಟರು ಕೊಡ್ಬೋದು, ಎಥನಾಲ್ನ ಕ್ರಿಯೆಗಳು ಕೊಟ್ಟರು ಕೊಡಬಹುದು, ಅಥವಾ ಎಥನೋಯಿಕ್ ಆಮ್ಲದ ಕ್ರಿಯೆಗಳು ಇದನ್ನು ಕೊಟ್ಟರು ಕೊಡ್ಬೋದು. ಓಕೆನಾ? ಎರಡು ಮಾರ್ಕ್ಸಿಗೋಸ್ಕರ ಓದ್ಕೊಳ್ಳೇಬೇಕಾಗಿರೋದು ನೀವು, ಆಯಿತಾ? ನೆಕ್ಸ್ಟ್ ನೋಡ್ರಿ ಏನಂತ ಹೇಳಿ, ಸಣ್ಣ ಕರುಳಿನ ಜೀರ್ಣಕ್ರಿಯೆ, ಅದರ ಬಗ್ಗೆ ಕ್ವಶನ್ಸ್ ಕೇಳ್ತಾರೆ. ಯಾವ ರೀತಿ ಕ್ವಶನ್ಸು? ಪ್ರೋಟೀನ್ ಅಂತಿಮವಾಗಿ ಏನಾಗುತ್ತದೆ? ನಮ್ಮ ಸಣ್ಣ ಕರುಳಿಗೆ ಬರುವಂಥ ಪ್ರೋಟೀನ್ ಇದೆಯಲ್ಲ, ಅದು ಲಾಸ್ಟಿಗೆ ಏನಾಗಿ ಕನ್ವರ್ಟ್ ಆಗುತ್ತೆ? ಅದು ಕಾರ್ಬೋಹೈಡ್ರೇಟ್, ಕೊಬ್ಬುಗಳು ಅಂತಿಮವಾಗಿ ಏನಾಗುತ್ತವೆ, ಏನಾಗಿ ಕನ್ವರ್ಟ್ ಆಗುತ್ತೆ? ಇದನ್ನೆಲ್ಲ ನಾವೇನು ಮಾಡ್ಕೋಬೇಕು, ಕರೆಕ್ಟಾಗಿ ಓದ್ಕೋಬೇಕು. ಓಕೆನಾ? ನೆಕ್ಸ್ಟ್ ಬರೋದು ಯಾವ್ದು ನೋಡ್ರಿ, ಎಂಟನೇದು ಜರಾಯುವಿನ ಕೆಲಸ ಮತ್ತು ಋತುಚಕ್ರ ಎಂದರೇನು? ಈ ಋತುಚಕ್ರದ ಬಗ್ಗೆ ಎಲ್ಲಾನು ತಿಳ್ಕೊಂಡಿರ್ಬೇಕು ನೀವು. ಜರಾಯುವಿನ ಏನೇನು ಕೆಲಸ ಇದೆ ಅದನ್ನು ಸಹಿತ ಏನು ಮಾಡ್ಕೋಬೇಕು, ತಿಳ್ಕೊಂಡಿರ್ಬೇಕು.
ನೆಕ್ಸ್ಟ್ ನೋಡ್ರಿ, ಕಾಂತೀಯ ಬಲರೇಖೆಗಳ ಗುಣಲಕ್ಷಣಗಳು ಯಾವ್ಯಾವುದು ಅನ್ನೋದು ಗೊತ್ತಿರಬೇಕು, ಸರಿನಾ? ವಿಭಿನ್ನ ಕಾಂತ ಸಾರಿ ವಿಭಿನ್ನ ಕ್ಷೇತ್ರದಲ್ಲಿ ಕಾಂತಕ್ಷೇತ್ರ ಹೇಗಿರುತ್ತೆ? ವಿಭಿನ್ನ ಕ್ಷೇತ್ರ ಅಂದರೆ ಏನಪ್ಪ? ವಿಭಿನ್ನ ಕ್ಷೇತ್ರ ಅಂದರೆ ಬೇರೆ ಬೇರೆ ವಸ್ತುಗಳಲ್ಲಿ ಕಾಂತಕ್ಷೇತ್ರ ಯಾವ್ಯಾವ ರೀತಿ ವರ್ಕ್ ಮಾಡುತ್ತೆ? ವಿಭಿನ್ನ ವಸ್ತುಗಳು, ಬೇರೆ ಬೇರೆ ವಸ್ತುಗಳಂದ್ರೆ ಯಾವ್ಯಾವ್ದಪ್ಪ ನೋಡ್ರಿ. ಒಂದೇದು ದಂಡ ಕಾಂತದ ಸುತ್ತ, ದಂಡ ಕಾಂತ ಇದೆಯಲ್ಲ, ಆ ಕಾಂತದ ಸುತ್ತ ಯಾವ ರೀತಿ ಕಾಂತಕ್ಷೇತ್ರಗಳು ಉಂಟಾಗುತ್ತೆ. ನೆಕ್ಸ್ಟ್ ಸೊಲೆನಾಯ್ಡ್ನ ಸುತ್ತ ಯಾವ ರೀತಿ ಕಾಂತಕ್ಷೇತ್ರ ಉಂಟಾಗುತ್ತೆ, ಮತ್ತೆ ವೃತ್ತಾಕಾರದ ಸುರುಳಿಯ ಸುತ್ತ ಯಾವ ರೀತಿ ಕಾಂತಕ್ಷೇತ್ರ ಉಂಟಾಗುತ್ತೆ, ಅದನ್ನೆಲ್ಲ ಕ್ವಶನ್ಸ್ ಎಲ್ಲ ಕೇಳ್ತಾರೆ, ಅದನ್ನೆಲ್ಲ ಓದ್ಕೋಬೇಕು. ಮತ್ತೆ ಆ ರೇಖೆಗಳು ಉಂಟಾಗುತ್ತಲ್ಲ, ಕಾಂತೀಯ ರೇಖೆಗಳು, ಆ ರೇಖೆಗಳು ಅದ್ರ ಗುಣಲಕ್ಷಣ ಯಾವ ರೀತಿ ಇರುತ್ತೆ ಅನ್ನೋದನ್ನು ಸಹಿತ ಏನು ಮಾಡ್ಕೋಬೇಕಾಗತ್ತೆ, ನೀವು ನೋಡಬೇಕಾಗತ್ತೆ, ಓಕೆನಾ? ನೆಕ್ಸ್ಟು ವ್ಯತ್ಯಾಸಗಳು ಅಂತ ಹೇಳಿ, ಸರಿನಾ? ಯಾವ್ಯಾವ ವ್ಯತ್ಯಾಸಗಳನ್ನ ಕೇಳ್ತಾರೆ ನೋಡ್ರಿ. ಅಪಧಮನಿ ಮತ್ತು ಅಭಿಧಮನಿಯ ವ್ಯತ್ಯಾಸಗಳು, ಕಾಯಿಸುವಿಕೆ, ಹುರಿಯುವಿಕೆ ಮತ್ತು ಸ್ವಕೀಯ ಪರಕೀಯ, ಪರ್ಯಾಪ್ತ ಮತ್ತು ಅಪರ್ಯಾಪ್ತ, ಸಾಬೂನು ಮಾರ್ಜಕ, ವೃಷಣ ಅಂಡಾಶಯ, ಸರಣಿ ಕ್ರಮದ ರೋಧ, ಸಮಾಂತರ ಕ್ರಮದ ರೋಧ, ಇದಿಷ್ಟು ವ್ಯತ್ಯಾಸಗಳನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು. ಮತ್ತು ವ್ಯತ್ಯ ವ್ಯತ್ಯಾಸಗಳಲ್ಲಿ ಒಂದು ಯೂಸ್ ಇದೆ, ಏನು ಗೊತ್ತಾ? ಫಾರ್ ಎಕ್ಸಾಂಪಲ್, ನೀವು ಸಾಬೂನು ಮತ್ತು ಸಾರಿ ಹಾಂ ಸಾಬೂನು ಮತ್ತು ಮಾರ್ಜಕವನ್ನು ಏನಾದರೂ ಓದ್ಕೊಂಡ್ರಿ ಅಂತ ಕೇಳಿದ್ರೆ, ಇದಕ್ಕೆ ಅಪ್ಲೈಡ್ ಆಗಿರೋ ಯಾವ್ದಾದ್ರು ಒಂದು ಕ್ವಶನ್ ಎಲ್ಲಾರು ಅಪ್ಲಿಕೇಶನ್ ಕ್ವಶನಲ್ಲಿ ಬಂತು ಅಂದರೆ ಅದಕ್ಕೂ ಸಹಿತ ನೀವೇನು ಮಾಡ್ಬೋದು, ಆನ್ಸರನ್ನು ಮಾಡಬಹುದು, ಸರಿನಾ? ಹಾಂ, ಈ ಥರ ಯೂಸ್ ಆಗುತ್ತೆ, ಅದನ್ನು ಸಹಿತ ಕರೆಕ್ಟಾಗಿ ಓದ್ಕೊಳ್ರಿ, ಆಯಿತಾ? ನೆಕ್ಸ್ಟ್ ಬರ್ರಿ, ಮತ್ತೊಂದು ಸ್ವಲ್ಪ ಇದೆ, ಓಕೆನಾ? ನೆಕ್ಸ್ಟ್ ನೋಡಿ, ವಕ್ರೀಭವನದ ಪಾಠದ ಮೇಲೆ ಅಪ್ಲೈಡ್ ಕ್ವಶನ್ಗಳು ಅಂದ್ರೆ ಅನ್ವಯಿಕ ಪ್ರಶ್ನೆಗಳು ಬರ್ತವೆ. ಇದು ಒಂದೇ ಪ್ರಶ್ನೆ ಬರುತ್ತೆ, ಆದರೆ ಯಾವ್ದು ಬರುತ್ತೆ ಅಂತ ಹೇಳೋಕ್ಕಾಗಲ್ಲ, ಎರಡು ಮಾರ್ಕ್ಸ್ಗೋಸ್ಕರ ಬರೋದು. ಒಂದೇ ಕ್ವಶನ್ ನೋಡ್ರಿ ಏನಿದೆ ಅಂತ ಹೇಳಿ, ಆಕಾಶದ ಬಣ್ಣ ನೀಲಿ ಏಕೆ ಅನ್ನುವಂಥದ್ದು ಈ ಪ್ರಶ್ನೆಯನ್ನ ಕೇಳಬಹುದು. ಇಲ್ಲಾಂದ್ರೆ ನಕ್ಷತ್ರಗಳು ಏಕೆ ಮಿನುಗುತ್ತವೆ ಇದನ್ನ, ಇಲ್ಲ ನೋಡ್ರಿ, ಶೀಘ್ರ ಸೂರ್ಯೋದಯ ಮತ್ತು ವಿಳಂಬಿತ ಸೂರ್ಯಾಸ್ತಕ್ಕೆ ಕಾರಣವೇನು, ಈ ತರ ಕ್ವಶನ್ ಬರುತ್ತೆ. ಸೂರ್ಯೋದಯ ಮತ್ತು ಸೂರ್ಯಾಸ್ತದ ಸಂದರ್ಭದಲ್ಲಿ ಕೆಂಪಾಗಿ ಕಾಣಲು ಕಾರಣ, ಸೂರ್ಯೋದಯ ಮತ್ತು ಸೂರ್ಯಾಸ್ತ ಸಂದರ್ಭದಲ್ಲಿ ಆಕಾಶ ಯಾಕೆ ಕೆಂಪಾಗಿ ಕಾಣುತ್ತೆ, ಇದಕ್ಕೆ ಕಾರಣವನ್ನ ಕೇಳಬಹುದು. ಇಲ್ಲ ಅಂತಂದ್ರೆ ಸಂಚಾರಿ ದೀಪಗಳಲ್ಲಿ ಕೆಂಪು ಬಣ್ಣ ಏಕೆ ಬಳಸುತ್ತಾರೆ, ಅಲ್ಲಿ ಆಲ್ಮೋಸ್ಟ್ ಕೆಂಪು ಬಣ್ಣನೇ ಬಳಸ್ತಾರಲ್ವಾ, ಯಾಕೆ ಅಂತ ಹೇಳಿ. ನೆಕ್ಸ್ಟು ಕಾಮನ ಬಿಲ್ಲು ಯಾವ ರೀತಿ ಉಂಟಾಗುತ್ತೆ, ನೆಕ್ಸ್ಟು ಗ್ರಹಗಳು ಏಕೆ ಮಿನುಗುವುದಿಲ್ಲ, ಮತ್ತೊಂದು ಚಂದ್ರ ಮತ್ತು ಬಾಹ್ಯಾಕಾಶದಲ್ಲಿ ಆಕಾಶ ಕಪ್ಪಾಗಿ ಕಾಣಲು ಕಾರಣವೇನು, ಈ ಥರದ್ದು ಸುಮಾರಷ್ಟು ಕ್ವಶನ್ಸ್ಗಳಿರ್ತ. ಇದಿಷ್ಟು ಕ್ವಶನ್ಸನ್ನು ಓದ್ಕೊಳ್ರಿ. ಇದ್ರಲ್ಲಿ ಯಾವ್ದಾದ್ರು ಒಂದನ್ನ ಕೊಡ್ತಾರೆ, ಅಯ್ಯೋ ಒಂದನ್ನ ಕೊಡ್ತಾರೆ ಅಂತ ಹೇಳ್ತಾ ಇದ್ದಾರೆ, ಇದಿಷ್ಟು ಓದ್ಬೇಕಲ್ಲಪ್ಪ, ಇದೇನು ಜಾಸ್ತಿ ದೊಡ್ಡ ಆನ್ಸರ್ ಅಂತೂ ಇಲ್ಲ. ಎರಡು ಮಾರ್ಕ್ಸಿಗೋಸ್ಕರ ಹೆಚ್ಚು ಕಮ್ಮಿ ಒಂದು ಒಂದೂವರೆ ಲೈನ್ ಇದೆ ಅಷ್ಟೇ, ಅದಷ್ಟನ್ನ ಓದ್ಕೊಂಡ್ರೆ ಎರಡು ಮಾರ್ಕ್ಸ್ ಸಿಗ್ಬೋದಲ್ವಾ ನಿಮಗೆ, ಯಾಕೆ ಸುಮ್ಮನೆ ವೇಸ್ಟ್ ಮಾಡ್ಕೊಂತೀರಿ ಅಂತೇಳಿ ಹೇಳ್ತಾ ಇರೋದು, ಸರಿನಾ? ಇದಿಷ್ಟು ತುಂಬ ಇಂಪಾರ್ಟೆಂಟ್ ಆಗಿ ಇರುವಂತಹ ಕ್ವಶನ್ನು. ಇದರಲ್ಲಿ ಸೈನ್ಸಲ್ಲಿ ನಿಮಗೆ ಯಾವುದು ಫಿಕ್ಸ್ ಕ್ವಶನ್ಸ್ ಅಂತ ಹೇಳಿ ಬರೋದಿಲ್ಲ, ಅದಕ್ಕೋಸ್ಕರ ನೀವೇನು ಮಾಡಬೇಕು, ಇದರಲ್ಲಿ ಸೈನ್ಸಲ್ಲಿ ಪಾಸಿಂಗ್ ಪ್ಯಾಕೇಜ್ ಮಾಡೋದು ತುಂಬಾ ಕಷ್ಟ. ಆದರೂ ಸಹಿತ ನಿಮಗೋಸ್ಕರ ಹುಡುಕಿ ಪಾಸಿಂಗ್ ಪ್ಯಾಕೇಜನ್ನು ರೆಡಿ ಮಾಡಿದ್ದು. ಫಸ್ಟ್ ಏನು ಮಾಡಬೇಕು, ಇದಿಷ್ಟನ್ನು ನಾ ಏನು ಹೇಳಿದ್ದೀನಲ್ಲ ಅದನ್ನೆಲ್ಲ ಓದ್ಕೊಂಡಾದ ಮೇಲೆ ನೀವೇನು ಮಾಡಬೇಕು, ಮುಂದಿನ ಹಂತಕ್ಕೆ ಹೋಗಬೇಕು. ಪಾಸ್ ಆಗೋರು ಮಾತ್ರ ಹೇಳ್ತಾ ಇರೋದು, ಮುಂದಿನ ಹಂತಕ್ಕೆ ಹೋಗಿ ಬಾಕಿದೆಲ್ಲವನ್ನ ಓದಿ ಮುಗಿಸ್ಬೇಕು, ಓಕೆನಾ? ಸರಿ, ನಾನು ನಿಮಗೆ ಸುಮಾರಷ್ಟು ವ್ಯತ್ಯಾಸಗಳನ್ನು ಹೇಳಿದೆ, ಹೌದಾ? ಹಾಂ, ಇಲ್ಲಿ ನೋಡ್ರಿ, ಇಲ್ಲಿ ಹೇಳಿದ್ದೀನಿ ವ್ಯತ್ಯಾಸಗಳು. ಇದಿಷ್ಟು ವ್ಯತ್ಯಾಸಗಳ ಬಗ್ಗೆ ಒಂದು ಲಿಂಕನ್ನು ಶೇರ್ ಮಾಡಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. ಅದರಲ್ಲಿ ಇದೆ ಇವೆಲ್ಲ ವ್ಯತ್ಯಾಸಗಳು, ಅದನ್ನಷ್ಟು ಹೇಳಿರ್ತೀನಿ. ಅದನ್ನು ಆ ವಿಡಿಯೋನ ಒಂದು ಸಲ ಹೋಗಿ ಚೆಕ್ ಮಾಡಿಕೊಡ್ರಿ, ಓಕೆನಾ? ಹಾಂ, ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. Thank you so much and all the best for your exams. Thank you.